ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ವಿಡಿಯೋ ಸ್ಪೆಷಲ್ ಅದ, ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಆಮೇಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ರೊಕ್ಕ ಹತ್ತಂಗಿಲ್ಲ. ಆ ನಂತರ ಪಕ್ಕದಲ್ಲಿರೋ ಬೆಲ್ ಐಕನ್ ಏನಾದರೂ ಒತ್ತಿದರೆ ನಾ ಹಾಕುವ ವಿಡಿಯೋ, ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಫಸ್ಟ್ ನೋಡ್ಬೋದು, ಎಲ್ಲೂ ಕೂಡ ಮಿಸ್ ಆಗಲ್ಲ. ನನ್ನ ಒಂದು ಹೇರ್ ರಿಲೇಟೆಡ್ ವಿಡಿಯೋ ಹಾಕ್ತಿರ್ತೀನಿ, ಸೊ ಅದಕ್ಕೋಸ್ಕರ ಹೇಳಿದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಕೂದಲ ರಿಲೇಟೆಡ್ ಒಂದು ಸೀಕ್ರೆಟನ್ನು ಹೇಳ್ತಾ ಇದ್ದೀನಿ, ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಆ ಸೀಕ್ರೆಟನ್ನು ಕೊನೆಯದಾಗಿ ಹೇಳ್ತೀನಿ. ಫಸ್ಟ್ ಬೇಸಿಕ್ಕಾಗಿ ನಮ್ಮ ಒಂದು ಕೂದಲು ಬೆಳವಣಿಗೆಗೆ ಏನೆಲ್ಲ ಬೇಕು, ಸೊ ಕಟ್ ಮಾಡಬೇಕು ನಿಜ. ನಮ್ಮ ಉದ್ ಕೂದಲನ್ನು ಉದ್ದ ಮಾಡಬೇಕು ಅಂತಂದರೆ, ಉದ್ದ ಬೇಕು ಅಂತಂದರೆ, ಉದ್ದ ಬೆಳೆಸಬೇಕು ಅಂತಂದರೆ ನಾವು ಕಟ್ ಮಾಡ್ಕೋಬೇಕು. ಸೊ ಕಟ್ ಮಾಡ್ಕೋಬೇಕು ಹಾಗಾದರೆ ಸೊ ಪಾರ್ಲರ್ಗೆ ಹೋಗಿ ಕಟ್ ಮಾಡಿಸ್ಬೇಕು ಏನು ಎತ್ತ ಅಂತ ನಿಮ್ಮ ಒಂದು ಡೌಟು. ಸೊ ನಾನು ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಪಾರ್ಲರಲ್ಲಿ ಹೋಗಿ ಕಟ್ ಮಾಡ್ಕೊಳ್ಳೋದೇನೈತಲ್ಲ ಅದು ಬೇಡ. ಸೊ ಯಾಕಂತಂದರೆ ಅಲ್ಲಿ ಒಂದು ಕೂದಲು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಭಾಳ ಇರ್ತದೆ. ಯಾಕಂದ್ರೆ ಕತ್ರಿ ಆಗಿರ್ಬೋದು, ಬಾಚಣಿಗೆ ಆಗಿರ್ಬೋದು, ಅಲ್ಲಿ ಇನ್ಫೆಕ್ಷನ್ ಏನಾದರೂ ಇತ್ತಪ್ಪ ಅಂತಂದ್ರೆ ಅದು ನಮ್ಮ ಒಂದು ಕೂದಲು ಒಳಗಡೆ ಹೋಗಿಬಿಡ್ತೈತಿ. ಸೊ ಆ ಒಂದು ಇನ್ಫೆಕ್ಷನ್ ನಮಗೊಂದು ತಾಕಿದರೆ ನಮ್ಮ ಕೂದಲ ಬೆಳವಣಿಗೆ ಆಗೋದಿಲ್ಲ. ಹಾಗೆ ಹೇರ್ ಫಾಲ್ ಚಾನ್ಸ್ ಆಗ್ತಾವೆ, ಡ್ಯಾಂಡ್ರಫ್ ಆಗ್ತಾವೆ, ಈಚಿಂಗ್ ಪ್ರಾಬ್ಲಮ್ಮು, ಪಿಂಪಲ್ಸ್ ಪ್ರಾಬ್ಲಮ್ಮು, ಹಾಗೆ ಎಲ್ಲನೂ ಸ್ಕಾಲ್ಪಲ್ಲಿ ಪ್ರಾಬ್ಲಮ್ಸ್ಗಳು ಶುರು ಆಗ್ತಾವೆ, ಕೂದಲು ಬೆಳವಣಿಗೆ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಇವಾಗ ಪಾರ್ಲರ್ಗೆ ಹೋದಾಗ ನಾವು ಬೇರೆಯವರು ಮಾಡಿಕೊಂಡು ಮಾಡಿಕೊಂಡು ಹೋಗಿರ್ತಾರೆ. ಸೊ ಅವರಲ್ಲಿದ್ದ ಒಂದು ಇನ್ಫೆಕ್ಷನ್ ಆಗಿರ್ಬೋದು, ಯಾವುದಾದ್ರೂ ಕೂದಲು ಕೆಲವೊಬ್ಬರಿಗೆ ಗ್ರೋತ್ ಆಗ್ತಿರಲ್ಲ, ಆ ಒಂದು ಇನ್ಫೆಕ್ಷನ್ ಆಗಿರ್ಬೋದು, ಕೂದಲಲ್ಲಿ ಅಂದರೆ ಸ್ಕಾಲ್ಪ್ಗಳಲ್ಲಿ ಏನಾದರೂ ಪಿಂಪಲ್ಸ್ ಆಗಿರ್ತಾವೆ, ಅಲ್ಲಿ ಏನಾದರೂ ಬ್ಲೀಡಿಂಗ್ ಆಗ್ತಿರುತ್ತೆ, ಬ್ಲಡ್ ಇರುತ್ತೆ, ಅದೇ ಇವರು ಬಾಚಣಿಗೆ ಬಾಚಿರ್ತಾರೆ, ಆಮೇಲೆ ಕೂ ಕತ್ರಿಯಿಂದನೂ ಕಟ್ ಮಾಡಿರ್ತಾರೆ. ಸೊ ಅದನ್ನೆಲ್ಲನೂ ನಾವು ನೋಡಿರಲ್ಲ, ಅವರು ಕೂಡ ನೋಡಿರಲ್ಲ. ಸೊ ಅದನ್ನು ಅವರು ಕ್ಲೀನಾಗಿ ಒರ್ಸೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ತ ನಾವು ಪಟ್ಟಂತ ಹೋಗ್ತೀವಿ, ಅವ್ರು ತಟ್ಟಂತ ಮಾಡೋಕೆ ನಿಂತು ಬಿಡ್ತಾರೆ. ಹಾಗಾಗಿ ಆ ಟೈಮಲ್ಲಿ ಯಾರಿಗೂ ಕೂಡ ಅದು ತಲೆಗೆ ಬರೋದಿಲ್ಲ, ನಾವು ಹಂಗೆ ಮಾಡ್ಕೊಂಬಿಡ್ತೀವಿ. ಸೊ ಅದು ಏನು ಅದರಲ್ಲಿರೋ ಇದು ಬದೇ ಸಿಕ್ಕಾಪಟ್ಟೆ ಬಂದೋಗಿರ್ತಾರೆ, ಆ ಜಾಗದ್ದೆಲ್ಲನೂ ನಾನಾ ರೀತಿ ಡ್ಯಾಂಡ್ರಫು, ನಾನಾ ರೀತಿ ಇನ್ಫೆಕ್ಷನ್ಸು ನಮ್ಮ ತಲೆ ಕೂದ್ಲಾಗ ಹೊಕ್ಕಾಗ ನಮ್ಮ ಕೂದಲು ಬೆಳವಣಿಗೆ ಸ್ಟಾಪ್ ಆಗೋ ಚಾನ್ಸ್ ಇರ್ತದೆ, ಇನ್ಫೆಕ್ಷನ್ ಆಗೋ ಚಾನ್ಸ್ ಇರ್ತದೆ, ಹೇರ್ ಹೇರ್ ಗ್ರೋತ್ ಆಗೋದಿಲ್ಲ. ಹೀಗಾಗಿ ಆ ಪ್ರಾಬ್ಲಮ್ ಶುರು ಆಗ್ತಾವೆ. ಅದಕ್ಕೋಸ್ಕರ ಹೊರಗಡೆ ಕಟ್ ಮಾಡು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ಟಾಪ್ ಮಾಡಿ. ಆದಷ್ಟು ಮನೆಯ ಒಳಗೆ ನೀವೇ ಸಿಂಪಲ್ಲಾಗಿ ಕಟ್ ಮಾಡ್ಕೊಳ್ಳಿ. ಸಿಂಪಲ್ ಆದರೂ ಪರವಾಗಿಲ್ಲ, ನಿಮ್ಮ ಹೇರ್ಸ್ ಗ್ರೋತ್ ಆಗ್ತಾವೆ, ಆಮೇಲೆ ಹೆಲ್ದಿ ಇರ್ತಾವೆ, ಥಿಕ್ನೆಸ್ ಆಗ್ತೈತಿ, ಶೈನಿಂಗ್ ಇರ್ತಾವೆ ನಿಮ್ಮ ಒಂದು ಕೂದಲಿಗೆ ಅಂತ ನನ್ನ ಒಂದು ಎಕ್ಸ್ಪೀರಿಯನ್ಸ್. ಸೊ ನೀವು ಕೂಡ ಅದನ್ನು ಟ್ರೈ ಮಾಡಿ. ಸೊ ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತಲೇ ಈ ಒಂದು ವಿಡಿಯೋನ ನಾನು ಹಾಕಿದೆ.
ಇದಾಗಿತ್ತು ಕೂದಲ ರಿಲೇಟೆಡ್ ಬೇಸಿಕ್. ಕಟ್ ಮಾಡಿಕೊಂಡಾಗ ಯಾವ ರೀತಿ ಕಟ್ ಮಾಡ್ಕೋಬೇಕು, ಯಾವ ರೀತಿ ಕಟ್ ಮಾಡ್ಕೋಬಾರ್ದು ಅಂಥೇಳಿ ನಾನು ಬೇಸಿಕ್ಕಾಗಿ ಇನ್ಫಾರ್ಮೇಷನ್ ಕೊಟ್ಟೆ. ಇದು ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಹಾಗೆ ಇವಾಗ ನಾನು ಯಾವ ರೀತಿ ಮೆಥಡಲ್ಲಿ ಏನೇನು ಕಟ್ ಮಾಡ್ಕೋತೀನಿ, ಏನಿದು ಅಂತ ನಿಮ್ಗೆ ಹೇಳ್ತೀನಿ. ನಾನು ಪ್ರತಿ ಸತಿನೂ ನನ್ನ ಕೂದಲನ್ನು ಮುಂದ್ಗಡೆ ತೊಗೊಂಡು, ಅಂದರೆ ಫೋರ್ ಹೆಡ್ ಹತ್ತಿರ ಎಲ್ಲ ಕೂದಲನ್ನು ಸೇರಿಸಿ ಫೋರ್ ಹೆಡ್ ಹತ್ರ ತೊಗೊಂಡು ರಬ್ಬರ್ ಹಾಕಿ ಸೊ ಮುಂದ್ಗಡೆ ಕಟ್ ಮಾಡಿಕೊಂಡಾಗ ನನಗೆ ಯು ಶೇಪ್, ವಿ ಶೇಪ್ ಅನ್ನೋದು ನನಗೆ ಸಿಗ್ತಿತ್ತು. ಯು ಯು ಶೇಪ್ ಅಲ್ಲ, V shape. V shape cut ಮಾಡಿಕೊಂಡಾಗ ನನಗೆ ಕೂದಲು ಸಿಕ್ಕಾಪಟ್ಟೆ ಲೆಂತ್ ಕಾಣಿಸ್ತಿತ್ತು. ಹಾಗಾಗಿ ಆ ರೀತಿ ಕಟ್ ಮಾಡ್ಕೋತಿದ್ದೆ. ಬಟ್ ಈ ಸತಿ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಸ್ಟ್ರೇಟ್ ಕಟ್ ಬೇಕಾಗಿತ್ತು. ಸ್ಟ್ರೇಟ್ ಕಟ್ ಸಲುವಾಗಿ ನಾನು ಈ ಒಂದು ಫ ಮೆಥಡನ್ನ ಫಾಲೋ ಮಾಡ್ಕೊಂಡೀನಿ. ಈ ಒಂದು ಮೆಥಡ್ ಹೆಂಗಪ್ಪ ಅಂತಂದ್ರೆ, ಮುಂದ್ಗಡೆ ಮತ್ತು ಹಿಂದ್ಗಡೆ ಸೆಂಟ್ರಲ್ಲಿ ಪಾರ್ಟಿಷನ್ ಮಾಡಿಕೊಂಡು ಎರಡೂ ಕಡೆಯೂ ನಾನು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕೋಮಿಂಗ್ ಮಾಡ್ಕೊಂಡಿದ್ದೀನಿ. ಎಲ್ಲೂ ಕೂಡ ತೊಡಕಾಗಲ ಆಗದೆ ರೀತಿಯಲ್ಲಿ ಸ್ಲೋ ಆಗಿ ಕೋಮಿಂಗ್ ಮಾಡಿಕೊಂಡು ಆನಂತರ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು, ಸೊ ಒಂದು ಕಡೆದು ಸ್ವಲ್ಪ ಒಂದು ಇಂಚು, ಅರ್ಧ ಇಂಚು ಈ ರೀತಿ ಕಟ್ ಮಾಡ್ಕೋತೀನಿ ನಾನು. ಈ ಕಡೆ ಲೆಫ್ಟು ಮತ್ತು ರೈಟು ಎರಡು ಕಡೆಯೂ ನಾನು ನೀಟಾಗಿ ಸ್ಟ್ರೇಟ್ ಕಟ್ ಮಾಡ್ಕೊಂಡಿದ್ದಾಯಿತು. ಆನಂತರ ಎಷ್ಟು ಕಟ್ ಮಾಡ್ಕೋಬೇಕು ಅಂದರೆ ನಿಮ್ಮ ಚಾಯ್ಸ್. ಲೆಂತ್ ಬೇಕಾಗಿತ್ತಪ್ಪ ಅಂತಂದರೆ ಅರ್ಧ ಇಂಚು, ಒಂದು ಇಂಚು ಅಷ್ಟೇ ಸಾಕು. ಅದರ್ವೈಸ್ ಸಿಕ್ಕಾಪಟ್ಟೆ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಕೂದಲು ಲೆಂತ್ ಏನದಲ್ಲ ಅದು ಹೋಗ್ಬಿಡ್ತಂದರೆ ಕೂದಲು ಉದ್ದಾನೇ ಅನ್ಸೋಂಗಿಲ್ಲ, ಗಿಡ್ಡ ಅನ್ನಿಸ್ಬಿಡ್ತಾವೆ. ಅದ್ರ ಸಲುವಾಗಿ ನನಗೆ ಅದು ಇಷ್ಟ ಆಗಲ್ಲ, ಕೂದಲು ಉದ್ದಾನೇ ಇರಬೇಕು ಅಂತ ನನ್ನ ಆಸೆ. ಆನಂತರ ಇನ್ನೊಂದೇನಪ್ಪ ಅಂತಂದರೆ ಎರಡೂ ಸೇರಿಸಿ ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿದಾಗ ಮುಂದೇನು ಲೆನ್ ಒಂದು ಚೂರು ಚೂರು ಏನಾದರೂ ಉಳಿದಿರ್ತೈತಲ್ಲ, ಸೊ ಅದು ಎಲ್ಲ ನೀಟಾಗಿ ಒಂದು ಲೆವೆಲ್ಗೆ ನಾವು ಕಟ್ ಮಾಡಿಕೊಂಡ್ರೆ ಒಂದು ಲೆವೆಲ್ ಅನ್ನೋದು ಒಂದು ಸ್ಟ್ರೇಟ್ ಕಟ್ ಶೇಪ್ ಅನ್ನೋದು ಬರ್ತದೆ. ಹಾಗಾಗಿ ಈ ರೀತಿ ಮೆಥಡ್ ಫಾಲೋ ಮಾಡಿದರೆ ಸ್ಟ್ರೇಟ್ ಕಟ್ ಸೆಲ್ಫಾಗಿ ಸ್ಟ್ರೇಟ್ ಕಟ್ ಮಾಡೋಕೆ ಹೆಲ್ಪ್ ಆಗ್ತದೆ. ಅದಕ್ಕೆ ಈ ರೀತಿ ನಾನು ಫಾಲೋ ಮಾಡ್ತೀನಿ. ಒಂದು ಸತಿ ಈ ಥರ ಮಾಡಿ ನೋಡಿ ಸ್ಟ್ರೇಟ್ ಕಟ್ ಮಾಡ್ಕೋಬಹುದು, ಹಾಗಾಗಿ ಹೇಳ್ತಿದ್ದೀನಿ. ಆಮೇಲೆ ಇನ್ನೊಂದು, ಇವಾಗ ನಾನು ಫ್ರಂಟ್ ಹೇರ್ ಕಟ್ ಕೂಡ ಮಾಡಿಕೊಂಡೆ. ಫ್ರಂಟ್ ಹೇರು ನಿಮ್ಗೆ ಸೈಡ್ ಕಟ್ ಏನಾದರೂ ಬೇಕಾದರೂ ಕೂಡ ಫೋರ್ ಹೆಡ್ ಪೂರಾ ಮುಂದೆ ತೊಗೊಂಡೇ ಪೂರಾ ಸುತ್ತಿಬಿಟ್ಟು ಕಟ್ ಮಾಡ್ಕೋಬೇಕು. ಫ್ರಂಟ್ ಹೇರ್ ಕಟ್ ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದರೆ, ನೀವೇನಾದರೂ ಕಮೆಂಟ್ ಹಾಕಿದರೆ ನನಗೆ ನಾನು ಇನ್ನೊಂದು ವಿಡಿಯೋ ಸಪ್ರೇಟಾಗಿ ಮಾಡಿ ಹಾಕ್ತೀನಿ ಫ್ರಂಟ್ ಹೇರ್ ಕಟ್ ಹೆಂಗೆ ಅಂತ, ಪೂರಾ ಈಸಿಯಾಗಿ ನಿಮಗೆ ಗೊತ್ತಾಗಬೇಕು ಆ ರೀತಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಸೀಕ್ರೆಟು, ಯಾರಿಗೂ ಕೂಡ ಈ ಒಂದು ಸೀಕ್ರೆಟು ಅನ್ ಅನ್ಕೋಬೋದು, ಮ್ಯಾಜಿಕ್ ಅನ್ಕೋಬೋದು, ಯಾರಿಗೂ ಕೂಡ ಗೊತ್ತಿಲ್ಲ. ಇದು ನಾನು ಅನುಭವಿಸಿದ್ದು, ನನಗೆ ಅನಿಸಿದ್ದು ನಾನು ನಿಮಗೆ ಶೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಹೆಲ್ಪ್ಫುಲ್ ಆಗುತ್ತೆ ಡೆಫಿನೆಟಾಗಿ. ನೀವು ಇದನ್ನು ಟ್ರೈ ಮಾಡಿದ ತಕ್ಷಣವೇ ಬಂದು ನಮ್ಗೆ ಹೇಳ್ತೀರಾ, ವರ್ಕೌಟ್ ಆಯಿತು, ಒಂದು ಮಂತಲ್ಲೇ ನನ್ನ ಕೂದಲು ಅರ್ಧ ಇಂಚಷ್ಟು ಉದ್ದ ಬಂದು, ಒಂದು ಇಂಚಷ್ಟು ಉದ್ದ ಬಂದು ಅಂತ ನನಗೆ ನೀವು ಕಮೆಂಟ್ ಮಾಡಿ ಹೇಳ್ತೀರಾ. ಎಸ್, ಅದು ಏನಪ್ಪ ಅಂತಂದ್ರೆ ನಮ್ಮ ಒಂದು ಕೈಯಿಂದನೇ ನಾವು ಕಟ್ ಮಾಡ್ಕೋಬೇಕು. ನಿಜ, ನಾವು ಪಾರ್ಲರ್ಗೆ ಹೋಗಿ ಕಟ್ ಮಾಡ್ಕೋಬಾರ್ದು. ಪಾರ್ಲರ್ಗೆ ಹೋಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಇನ್ಫೆಕ್ಷನ್ ಏನೋ ಆಗ್ತೈತಿ ಅಂತ ಹೇಳಿದೆ. ಅಲ್ಲಿ ಒಂದು ಮೇನ್ ರೀಸನ್, ಮೇನ್ ದೊಡ್ಡ ಒಂದು ಸೀಕ್ರೆಟನ್ನು ಮುಚ್ಚಿಟ್ಟಿದ್ದೆ. ಅದೇ ಒಂದು ಈಗ ಓಪನ್ ಆಗಿ ಹೇಳ್ತಿದ್ದೀನಿ. ಕ ಕೈಗುಣ ಅಂತಾರಲ್ಲ, ಸೊ ಅದೇ ಇಲ್ಲಿ ಫಾಲೋಅಪ್ ಆಗೋದು ನಿಜ. ಕೆಲವೊಬ್ಬರು ಕೈಗುಣ ಹಿಂಗೆ ಇರ್ತೈತಲ್ಲ, ಒಟ್ಟು ಕೂದಲ ಉದ್ದ ಬರೋಂಗಿಲ್ಲ. ಇದು ನನ್ನ ಒಂದು ಅನುಭವದ ಮಾತು. ನಾನು ಯಾವತ್ತಿಂದ ನನ್ನ ಕೈಯಿಂದ ಹೇರ್ಸನ್ನು ಕಟ್ ಮಾಡೋಕ್ಕೆ ಶುರು ಮಾಡಿದ್ನೋ ಸಿಕ್ಕಾಪಟ್ಟೆ ಉದ್ದು ಇಲ್ಲಿವರೆಗೂ ಬಂದೈತಿ. ಇನ್ನು ಯಾವತ್ತೂ ನಾನು ಪಾರ್ಲರ್ಗೆ ಹೋಗೇ ಇಲ್ಲ. ಹಾಗೆ ಇದು ನನ್ನ ಎಕ್ಸ್ಪೀರಿಯನ್ಸ್ ಆಗಿತ್ತು. ನೀವು ಕೂಡ ಫಾಲೋಅಪ್ ಮಾಡ್ತೀರಾ ಅನ್ಕೋತೀನಿ. Thanks for watching. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.